ಓಟಿಕೆರೆ ಗುಳುಂ ಮಾಡಿದ ಸಮಾಜ ಸೇವಕ ಎ ಬಾಬು. ಬಂಗಾರಪೇಟೆ ತಾಲೂಕು ಬೂದಿಕೋಟೆ ಗ್ರಾಮದ ದಶಕಗಳ ಇತಿಹಾಸ ಇರುವ ಓಟಿಕೆರೆಯನ್ನ ಸಮಾಜ ಸೇವಕ ಹಾಗೂ ಜಿಲ್ಲಾ ಪಂಚಾಯಿತಿಯ ಆಕಾಂಕ್ಷಿ ಬಾಬು ಅವರು ಒತ್ತುವರಿ ಮಾಡಿರುವುದಾಗಿ ದಲಿತ ಮುಖಂಡರು ಆರೋಪ ಮಾಡಿದ್ದಾರೆ. ಕರ್ನಾಟಕ ರಿಪಬ್ಲಿಕನ್ ಸೇನಾ ಸಂಘಟನೆಯ ಹಾಗೂ ಪ್ರಜಾ ವಿಮೋಚನಾ ಚಳವಳಿ ಸಂಘಟನೆಗಳ ಮುಖಂಡರುಗಳು ಎ ಬಾಬು ಒತ್ತುವರಿ ಮಾಡಿದ್ದಾರೆ ಎನ್ನಲಾದ ಸ್ಥಳದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಬೂದಿಕೋಟೆ, ಆಲಂಬಾಡಿ, ಜೊತೇನಹಳ್ಳಿ, ಹೊನಗಲ್, ದೊಡ್ಡಿ ಗ್ರಾಮಗಳಿಗೆ ಆಸರೆಯಾಗಿದ್ದ ಓಟಿಕೆರೆ ಇದೀಗ ಭೂ ಒತ್ತುವರಿದಾರರ ಪಾಲಾಗಿರುವುದು ನೋವಿನ ವಿಚಾರ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಕೋಲಾರ ಜಿಲ್ಲಾ ಸಮಿತಿ ಹಾಗೂ ಪ್ರಜಾ ವಿಮೋಚನಾ ಚಳುವಳಿಯ ಕೋಲಾರ ಜಿಲ್ಲಾ ಸಮಿತಿಯ ವತಿಯಿಂದ ಅಕ್ರಮವಾಗಿ ಬೂದಿಕೋಟೆ ಹೋಬಳಿಯ ಒಬ್ಬ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲಿಕ್ಕೆ ಸ್ಪರ್ಧಾಕಾಂಕ್ಷಿಯಾದ ಎ ಬಾಬುರವರು ಮಾಡಿರುವಂಥ ಅನಧಿಕೃತವಾಗಿ ನಿರ್ಮಾಣ ಮಾಡುತ್ತಿರುವಂತಹ ಬಡಾವಣೆಗೆ ಸಂಬಂಧಪಟ್ಟಂತಹ ಬೂದಿಕೋಟೆ ಹೋಬಳಿಗೆ ಒಂದು ಆಲಂಬಾಡಿ, ಜ್ಯೋತಿನಹಳ್ಳಿ ಮತ್ತು ಉಣಕಲ್ ದುರ್ಗ ಮತ್ತು ದೊಡ್ಡಿ ಅಂತಾರೆ ಅದನ್ನು. ಅಂತ ಒಂದು ಮೂರು ಗ್ರಾಮಕ್ಕೆ ಸಂಬಂಧಪಟ್ಟಂತ ಒಂದು ಕೆರೆ ಕಟ್ಟೆ, ಆ ಕಟ್ಟೆಗೆ ಸಂಬಂಧಪಟ್ಟಂತ ಸುಮಾರು ಒಂದು 10-15 ಎಕರೆ ಕೆರೆ ಅಂಗಳನೂ ಇದೆ. ಅದರ ಆ ಕೆರೆ ಹೆಸರು ಓಟ್ ಕೆರೆ ಅಂತಾರೆ. ಆ ಓಟ್ ಕೆರೆಗೆ ಸಂಬಂಧಪಟ್ಟಂಗೆ ಒಂದು ಕಟ್ಟೆ ಇದು ರಾಜ ಕಾಲುವೆನೂ ಇದೆ ಹಿಂಭಾಗಕ್ಕೆ. ಅಂತ ಒಂದು ಕೆರೆ ಕಟ್ಟೆಯ ಅಂಗಳಕ್ಕೆ ಸೇರ್ತಕ್ಕಂಥ ಜಮೀನಿನಲ್ಲಿ ಮಣ್ಣನ್ನು ಎತ್ತಿದ್ರೆ ನಾವು ಅವ್ರಿಗೆ ಸ್ವಾಗತ ಕೋರ್ತಾ ಇದ್ವಿ. ಕೆರೆಯ ಅಂಗಳದಲ್ಲಿ ಮಣ್ಣು ಹೂಳೆತ್ತಿದ್ದಾರೆ. ಮಣ್ಣು ಹೊರಗಡೆ ತೆಗೆದು ಜನರಿಗೆ, ರೈತಾಪಿ ವರ್ಗದವ್ರಿಗೆ ಅನುಕೂಲ ಮಾಡಿದೆ ಅಂತ ಅವ್ರಿಗೆ ನಾವು ಸ್ವಾಗತ ಬಯಸ್ತಾ ಇದ್ವಿ. ಆದರೆ ಕೆರೆಯ ಅಂಗಳಕ್ಕೆ ಇನ್ಕ್ಲೂಡಿಂಗ್ ಅಂದ್ರೆ ಅದಕ್ಕೆ ಆಧಾರವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ, ಈಗ ಮಾಡಿರ್ತಕ್ಕಂಥದ್ದಲ್ಲ, ಸುಮಾರು 100, 120, 130 ವರ್ಷಗಳ ಇತಿಹಾಸದಲ್ಲಿ ಕಟ್ಟಿರ್ತಕ್ಕಂಥ ಕಟ್ಟೆಯನ್ನ ಒಡೆದು ಶಿಥಿಲಗೊಂಡು ಶಿಥಿಲಗೊಂಡು ಅದನ್ನ ಕೆರೆಯ ಸ್ವರೂಪವನ್ನು ಕಳೆದು ಆ ಮಣ್ಣನ್ನ ಅವರು ಮತ್ತು ಅವರ ಕುಟುಂಬದವರು ಆತನು ಕೋಟ್ಯಾಂತರ ರೂಪಾಯಿಗಳನ್ನು ಲೂಟಿ ಮಾಡಲಿಕ್ಕೆ, ಸರ್ಕಾರವನ್ನು ವಂಚಿಸುವುದಲ್ಲದೆ ಸಾರ್ವಜನಿಕರನ್ನು ವಂಚಿಸಲಿಕ್ಕೆ ಈ ಕೆರೆ ಕಟ್ಟೆಯನ್ನೇ ಒತ್ತು ಅವರು ಲೇಔಟ್ಗೆ ಅಂದ್ರೆ ನಿರ್ಮಾಣ ಮಾಡ್ತಕ್ಕಂಥ ಬಡಾವಣೆಗೆ ಫಿಲ್ ಮಾಡಿದ್ದಾರೆ. ಫಿಲ್ಲಿಂಗ್ಸ್ ಎಲ್ಲ ಟೋಟಲಿ ಫಿಲ್ಲಿಂಗ್ಸ್ ಅದೆಲ್ಲ.
ತುಂಬಿದ್ದಾರೆ. ಭರ್ತಿ ಮಾಡಿ ಈ ಕೆರೆಯ ಕಟ್ಟೆಯನ್ನ ಒಡೆದಾಕಿದ್ದಾರೆ. ಇವರು ಇನ್ನೂ ಜಿಲ್ಲಾ ಪಂಚಾಯತ್ ಚುನಾವಣೆನೇ ಇದುವರೆಗೂ ಇನ್ನೂ ಅದನ್ನ ಸರ್ಕಾರ ಆದೇಶ ಮಾಡಲಿಲ್ಲ. ಇಂತಹ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಚುನಾವಣೆ, ತಾಲೂಕು ಪಂಚಾಯತ್ ಚುನಾವಣೆ ಅಂತ ಹೇಳ್ಬಿಟ್ಟು ಇನ್ನೂ ಘೋಷಣೆ ಮಾಡಿಲ್ಲ. ಇನ್ನೂ ಸರ್ಕಾರ ಅದನ್ನ ಸರ್ಕಾರ ಇದೇ ಮಾಡಲಿಲ್ಲ, ಯಾವುದೇ ತೀರ್ಮಾನ ತಗೊಂಡಿಲ್ಲ. ಯಾವುದೇ ತೀರ್ಮಾನ ತಗೊಳ್ಳೋದಕ್ಕಿಂತ ಮೊದಲೇ, ಜಿಲ್ಲಾ ಪಂಚಾಯತ್ ಅಭ್ಯರ್ಥಿ ಆಗೋದಕ್ಕಿಂತ ಮೊದಲೇ ಈ ರೀತಿಯಾಗಿ ಅಕ್ರಮವಾಗಿ ಸರ್ಕಾರದ ಗೋಮಾಳ ಜಮೀನುಗಳನ್ನು, ಸರ್ಕಾರ ಕೆರೆ ಕಟ್ಟೆಗಳನ್ನ, ಬೂದಿಕೋಟೆಯ ಒಳಗೆ ಸಂಬಂಧಪಟ್ಟ 20 ಅಡಿಗಳಷ್ಟು ಒತ್ತುವರಿ ಮಾಡಿಕೊಂಡಿದ್ದಾರೆ. ಇವರು ಗೆಲ್ಲೋದಕ್ಕಿಂತ ಮೊದಲೇ ಈ ರೀತಿಯಾಗಿ ಅದೇ ಅನಧಿಕೃತವಾದಂತಹ ಬಡಾವಣೆಗಳ ನಿರ್ಮಾಣ ಮಾಡಿ, ಅತಿಕ್ರಮಣ ಪ್ರವೇಶ ಮಾಡಿ, ಅಕ್ರಮ ಪ್ರವೇಶ ಮಾಡಿ ಎಲ್ಲಾ ಸರ್ಕಾರಿ ಜಮೀನುಗಳನ್ನು ವಶ ಮಾಡ್ಕೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇವರು ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಅಭ್ಯರ್ಥಿ ಆದರೆ ಇವರು ಈ ಸರ್ಕಾರವನ್ನ ಅಥವಾ ಈ ಸರ್ಕಾರಕ್ಕೆ ಎಷ್ಟು ನಷ್ಟ ಮಾಡ್ಬೋದು ಮತ್ತು ಸಾರ್ವಜನಿಕ ಎಷ್ಟು ನಷ್ಟ ಭರಿಸ್ಬೋದು ಅನ್ನೋಂಥದ್ದು ನಾವು ಸಂಬಂಧಪಟ್ಟಂತ ಎಲ್ಲಾ ಇಲಾಖೆಯವರು ಅರ್ಥೈಸ್ಕೋಬೇಕು, ಸಾರ್ವಜನಿಕರು ಅರ್ಥೈಸ್ಕೋಬೇಕು, ಮತಬಾಂಧವರು ಅರ್ಥೈಸ್ಕೋಬೇಕು. ಮತ್ತು ಕಾಂಗ್ರೆಸ್ ಸರ್ಕಾರವಾಗಲಿ, ಬಿಜೆಪಿ ಸರ್ಕಾರವಾಗಲಿ, ಜೆಡಿಎಸ್ ಸರ್ಕಾರವಾಗಲಿ, ಇನ್ನಿತರ ಪಕ್ಷದವರು ಯಾರೇ ಆಗಲಿ, ಇಂತಹ ಅಭ್ಯರ್ಥಿಯನ್ನ ಮುಂದಕ್ಕೆ ಚುನಾವಣೆಯಲ್ಲಿ ಗೆಲ್ಲಿಸಿ ಹೊರ ಬಿಟ್ಟರೆ ಇದು ಎಷ್ಟರ ಮಟ್ಟಿಗೆ ಜನಸೇವೆ ಮಾಡ್ತಾರೆ ಎಂಬುದಂತ ದಯವಿಟ್ಟು ಎಲ್ಲ ಮನದಟ್ಟು ಮಾಡ್ಕೋಬೇಕು. ನಾನು ಯಾರ ವಿರೋಧಿನೂ ಅಲ್ಲ, ಕಾಂಗ್ರೆಸ್ ವಿರೋಧಿ ಅಲ್ಲ, ಜೆಡಿಎಸ್ ವಿರೋಧಿ ಅಲ್ಲ, ಬಿಜೆಪಿ ಅವರ ವಿರೋಧಿ ಅಲ್ಲ. ನಾನು ಒಟ್ಟಾರೆ I am one of the fighter of the society. ನಾನೊಬ್ಬ ಹೋರಾಟಗಾರ, ಆ ಹೋರಾಟ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿದೆ. ಆದ ಕಾರಣದಿಂದಾಗಿ ಎ ಬಾಬುರವರು ಮುಂದಿನ ಜಿಲ್ಲಾ ಪಂಚಾಯತ್ ಚುನಾವಣೆಯ ಸ್ಪರ್ಧಾಕಾಂಕ್ಷಿಯಾಗಿರ್ತಕ್ಕಂಥವ್ರು. ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಗೆಲ್ಲಲೇಬೇಕು ಎನ್ನುವಂಥ ಉದ್ದೇಶ ಇದ್ರೆ, ಜನರ ಬಗ್ಗೆ ಕಾಳಜಿ ಇದ್ರೆ, ಈ ಸರ್ಕಾರದ ಬಗ್ಗೆ ಕಾಳಜಿ ಇದ್ರೆ, ಅಧಿಕಾರಿಗಳು ಮಾಡಿರ್ತಕ್ಕಂಥ ಈ ಒಂದು ಕೆರೆ ಕಟ್ಟೆಯನ್ನ ನಿರ್ಮಾಣ ಮಾಡುವುದಾದರೆ ಮುಂದಿನ ದಿನಗಳಲ್ಲಿ ನಾವು ಇವರಿಗೆ ಬೆಂಬಲಿಗರಾಗಿ ನಿಂತು ನಾವು ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಎ ಬಾಬುರವರ ನಿನ್ನ ವಿರುದ್ಧವಾಗಿ ನೇರವಾಗಿ ನಿನ್ನ ಚುನಾವಣೆಗೆ ನಿನ್ನ ವಿರುದ್ಧವಾಗಿ ಮತ ಪ್ರಚಾರ ಮಾಡಿ ಜನರಲ್ಲಿ ಅರಿವು ಮೂಡಿಸಿ ಈ ರೀತಿಯಾಗಿ ಕೆರೆಯ ಕಟ್ಟೆಯನ್ನು ಈ ರೀತಿ ಒಡೆದು ಅವರು ಅವರ ಕುಟುಂಬದವರು ಆತನಿಗಾಗಿ ಆತನ ರಾಜಕಾರಣಕ್ಕಾಗಿ ಬಳಸಲಿಕ್ಕೆ ಕೋಟ್ಯಾಂತರ ರೂಪಾಯಿ ಕೆರೆಯ ಅಂಗಳವನ್ನು ವಶ ಮಾಡಿಕೊಂಡು, ಕಟ್ಟೆಯನ್ನು ವಶ ಮಾಡಿಕೊಂಡು ಅನಧಿಕೃತವಾಗಿ ಮತ್ತು ಅಕ್ರಮವಾಗಿ ಬಡಾವಣೆ ನಿರ್ಮಾಣ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಇವರಿಗೆ ಯಾರು ಮತ ಯಾಚನೆ ಮಾಡಬೇಡಿ ಅಂತ ಹೇಳ್ಬಿಟ್ಟು ನಿನ್ನ ವಿರುದ್ಧವಾಗಿ ಭುಗಿಲೇಳೋದಕ್ಕೆ ನಾವು ಸಿದ್ಧರಾಗಿದ್ದೀವಿ. ದಲಿತ ಸಂಘಟನೆ ಅಷ್ಟೊಂದು ಅಷ್ಟೊಂದು ಕಡೆಗಣಿಸಿ ನೀವು ಈ ರೀತಿಯಾಗಿ ರಾಜಾರೋಷವಾಗಿರ್ತಕ್ಕಂಥ ಕಟ್ಟೆಯನ್ನು ನೀವು ಕಟ್ಟೆಯನ್ನು ನೀವು ಶಿಥಿಲಗೊಂಡು, ಅಂದರೆ JCBಗಳ ಮೂಲಕ ಹೊರೆ ತೆಗೆದು ನೀವು ಬಡಾವಣೆ ನಿರ್ಮಾಣ ಮಾಡತಕ್ಕಂಥ ಅಗತ್ಯವಿಲ್ಲ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನೀವು ದಯವಿಟ್ಟು ನಾವು ಇದನ್ನು ಸಂಬಂಧಪಟ್ಟಂಥ ತಾಲೂಕು ದಂಡಾಧಿಕಾರಿಗಳು ಬರಬೇಕು, ಜಿಲ್ಲಾಧಿಕಾರಿಗಳು ರವಿಕುಮಾರ್ ಅವರು ಬರಬೇಕು, ಈಗ VA ಆಗಿರ್ತಕ್ಕಂಥ VA ಅವರು ಬರಬೇಕು, ರೆವಿನ್ಯೂ ಇನ್ಸ್ಪೆಕ್ಟರ್ ಪವನ್ ಅವರು ಬಂದು ಇದನ್ನು ಅತಿ ಶೀಘ್ರವಾಗಿ ಅವರ ಇಲಾಖೆಗೆ ಸಂಬಂಧಪಟ್ಟಂಥ ಕೆರೆ ಕಟ್ಟೆನ, ಕೆರೆ ಕಟ್ಟೆ ಒಂದು ಬಾರಿ ನಿರ್ಮಾಣ ಮಾಡಿದ್ರೆ ಅದು ಸಾರ್ವಜನಿಕರಿಗೆ ಮೀಸಲಿಟ್ಟಿರ್ತಕ್ಕಂಥದ್ದೇ. ಅದು ಗೋವುಗಳಿಗೆ, ದನಕರುಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಈ ಕೆರೆ ಕಟ್ಟೆಯನ್ನು ನೀನು ಯಾವುದೇ ಕಾರಣಕ್ಕೆ ನೀನು ಸ್ವಂತ ಜಮೀನಾಗಿದ್ರೂ ಕೂಡ ಇದನ್ನು ನೀನು ಹೊರ ತೆಗೆಯಂಗಿಲ್ಲ. ಪ್ರೆಸಿಡೆಂಟ್ ಆಫ್ ಇಂಡಿಯಾಗೂ ರೈಟ್ಸ್ ಇಲ್ಲ. ನೀನು ಆ ರೀತಿಯಾಗಿ ನೀನು ನಿನ್ನ ವಿರುದ್ಧ ಕ್ರಿಮಿನಲ್ ಕೇಸ್ ಆಗ್ಬೇಕಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ನಾನು ಮಾನ್ಯ ಗೌರವಾನ್ವಿತ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾನು ಮನವಿ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಒಂದು 2-3 ದಿನಗಳಲ್ಲಿ ಕರಪತ್ರವನ್ನು ನಾವು ಬಿಡುಗಡೆ ಮಾಡಿ, ನೀವು ಅದಕ್ಕೆ ಮೊದಲೇ ನೀವೇನಾದರೂ ಮಾಧ್ಯಮಗಳ ಮೂಲಕ ಕೆರೆ ಕಟ್ಟೆ ಇತ್ತು, ಯಾರು ಗೊತ್ತಿಲ್ಲ, ನಾನು ಗೊತ್ತಿದ್ದೋ ಗೊತ್ತಿಲ್ಲದೆ ಮಾಡಿದ್ದಾರೆ, ನಾನು ಅದನ್ನು ನಿರ್ಮಾಣ ಮಾಡಿಕೊಡ್ತೀನಿ ಅಂತೇಳಿ ಏನಾದರೂ ನೀವು ಮಾಧ್ಯಮಗಳ ಮೂಲಕ ಪ್ರತ್ಯುತ್ತರಗಳನ್ನು ಸಾರ್ವಜನಿಕರಿಗೆ ಏನಾದರೂ ಕೊಟ್ಟಿದ್ದೆ ಆದಲ್ಲಿ ನಮ್ಮ ಹೋರಾಟವನ್ನು ಕೈ ಬಿಡ್ತೀವಿ. ಇಲ್ಲ ಅಂತ ಹೇಳಿದ್ರೆ ರಾಜ್ಯ ವ್ಯಾಪ್ತಿ ಹಂತೋಪಹಂತವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಲೋಕಾಯುಕ್ತರಿಗೂ ಕೊಡ್ತೀವಿ. ಲೋಕಾಯುಕ್ತರು ಎಲ್ಲಿದೆ, ಹಾವು ಕಿತ್ತಂತ ಹಲ್ಲು ಕಿತ್ತಂತ ಹಾವಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಲೋಕಾಯುಕ್ತ ನಮಗೆ, ನಾವು ಅದನ್ನು ಲೋಕಾಯುಕ್ತ ಇದೆ, ನಮಗೆ ಸಹ ನ್ಯಾಯ ಸಿಗುತ್ತೆ ಅನ್ನೋದು ನಂಬಿಕೆನೇ ಇಲ್ಲ. ನಾವು ಯಾವುದೇ ಭರವಸೆಗಳು ಇಟ್ಕೊಂಡಿಲ್ಲ ಲೋಕಾಯುಕ್ತ ಇಲಾಖೆ ಮೇಲೆ, ಅದರಲ್ಲಿ ಎರಡೇ ಮಾತಿಲ್ಲ. ಲೋಕಾಯುಕ್ತ ಇದ್ದೂ ಸತ್ತಂಗೆ. ಆದರೆ ನಾವು ಎ ಬಾಬುರವರಿಗೆ ಮಾತ್ರ 2-3 ದಿನಗಳಲ್ಲಿ ಮಾಧ್ಯಮಗಳನ್ನು ಕರೆಸಿ ಇದೇ ಸ್ಥಳದಲ್ಲಿ ಬಂದು ನಾವು ಎಲ್ಲಿ ಪ್ರಸಾರ ಮಾಡಿ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀವೋ, ಹೇಳಿಕೆಯನ್ನು ಕೊಡ್ತಾ ಇದ್ದೀವೋ, ಇದೇ ಸ್ಥಳದಲ್ಲಿ ಬಂದು ಮಾಧ್ಯಮದವರನ್ನು ಕರೆಸಿ ನಾನು ಕಟ್ಟೆಯನ್ನು ನಿರ್ಮಾಣ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೀವೇನಾದರೂ ಮಾಧ್ಯಮಗಳ ಮೂಲಕ ಪ್ರಸಾರ ಮಾಡಿದ್ರೆ ನಾವು ಕೈ ಬಿಡ್ತೀವಿ, ಇಲ್ಲಾಂದ್ರೆ ನಮ್ಮ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾವು ನಮ್ಮ ಎಲ್ಲ ದಲಿತ ಸಂಘಟನೆ, ನಾವು ಎಲ್ಲ ನಮ್ಮ ಸಂಘಟನೆಗಳ ಮುಖಂಡರೊಟ್ಟಿಗೆ ಈ ಮಾಧ್ಯಮಗಳ ಮೂಲಕ ನಾವು ಪ್ರಸಾರ ಮಾಡ್ತಾ ಪ್ರಸ್ತುತಪಡಿಸ್ತಾ ಇದೀವಿ. ಜೈ ಹಿಂದ್, ಜೈ ಭೀಮ್, ಜೈ ಕರ್ನಾಟಕ.